ಈಗ ತಾನೇ VHP ಮುಖಂಡ ವಾಸುದೇವ್ ಕಶ್ಯಪ್ ನಮ್ ಜೊತೆ ಜಾಯಿನ್ ಆಗ್ತಾ ಇದಾರೆ ಲೈವ್ ಇಂದ. Welcome ಮಾಡ್ಕೊಳ್ತೀನಿ. ನನ್ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ ಅನ್ಕೊಳ್ತೀನಿ ಸರ್. ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಿ ಮೇಡಮ್? ಹೇಳಿ.
ನಾನ್ ಸೂಪರ್ ಆಗಿದ್ದೀನಿ ಸರ್, ನೀವ್ ಹೇಗಿದ್ದೀರಿ? ಮೊದಲನೇ ರಿಯಾಕ್ಷನ್ ಕೊಟ್ಬಿಡಿ ನಿನ್ನೆ ಗಲಭೆ ಬಗ್ಗೆ.
ಮೇಡಮ್, ಏನಿಲ್ಲ, ಇದೆಲ್ಲ ಬರೀ ಬರೀ ಈಗ ನಮ್ಮ ಏನು ಆಳೋ ಸರ್ಕಾರಗಳ ತುಷ್ಟೀಕರಣ ಇದೆಯಲ್ಲ, ಅದರದ್ದು ಫಲ ಇವರು ಅನುಭವಿಸಲೇಬೇಕು.
ಹ್ಮ್
ಮಾಡಿದ್ದುಂಡು ಮಾರಾಯ.
ಹ್ಮ್
ಇವೆಲ್ಲ ಇವರು ಏನೇನು ಡಿಜೆ ಹಳ್ಳಿ, ಕೆಜಿ ಹಳ್ಳಿ, ನಿಮ್ಮ ಶಿವಮೊಗ್ಗ ಅಲ್ಲಿ ನಡೀತಕ್ಕಂಥ ಪೊಲಿಟಿಷಿಯನ್ ಮೇಲೆ ಹಲ್ಲೆ, ಪೊಲೀಸರ ಮೇಲೆ ಹಲ್ಲೆ, ಇವೆಲ್ಲವೂ ಕೂಡ ಈಗ ಅದರದ್ದು ರಿಸಲ್ಟ್ ನ ಇವರೇ ಅನುಭವಿಸ್ಬೇಕು. ಎಲ್ಲಾ ಕೇಸ್ಗಳು ವಿಡ್ರಾ ಮಾಡ್ಕೊಂಡ್ರು, ಕೋರ್ಟಲ್ಲಿ ಪರ್ಮಿಷನ್ ಇರ್ಲಿಲ್ಲ.
ಹ್ಮ್
ಯಾವುದು ನಮ್ಮ ಕರ್ನಾಟಕ ರಾಜ್ಯದ ನ್ಯಾಯಾಲಯದಲ್ಲಿ ಯಾವುದೇ ಅಪ್ಪಣೆ ಇರ್ಲಿಲ್ಲ, ಪರ್ಮಿಷನ್ ಇರ್ಲಿಲ್ಲ.
ಹ್ಮ್
ಇವ್ರ ಕೇಸ್ಗಳು ವಿಡ್ರಾ ಮಾಡ್ಕೊಳ್ತಾ ಹೋದಾಗ ಏನಾಯ್ತು ಅಂದ್ರೆ, ನಮ್ಮನ್ನ ಯಾರು ಹಿಡಿಯೋರಿಲ್ಲ, ನಮ್ಮನ್ನ ಯಾರು ಬಡಿಯೋರಿಲ್ಲ, ನಮ್ಮನ್ನ ಯಾರು ಕೇಳೋರಿಲ್ಲ ಅಂತೇಳಿ ಇವ್ರ ಉದ್ದಟತನ ಜಾಸ್ತಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇದು ಪ್ಯಾಟರ್ನ್ ಪ್ಯಾಷನ್ ಇದೆಯಲ್ಲ, ಇದು ಕಲ್ಲು ಹೊಡಿಯೋದು ಇದೆಯಲ್ಲ, ಇದು ಇವತ್ತಿಂದಲ್ಲ, ಇದು ಶತಶತಮಾನಗಳಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಫ್ರೈಡೆ ಆಕ್ಚುಲಿ ಪ್ರತಿ ಶುಕ್ರವಾರ ಅವರಿಗೆ ಪವಿತ್ರವಾದ ದಿನ ಅಂತ ಕರೀತಾರೆ. ಆದ್ರೆ ಪವಿತ್ರವಾದ ದಿನದಂದೇ ಅವ್ರ ಕಲ್ಲು ಹೊಡೆಯೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ನೀವು ಇತಿಹಾಸ ಚೆಕ್ ಮಾಡಿ ನೋಡಿ, ನೀವು ಹಿಸ್ಟ್ರಿ ಚೆಕ್ ಮಾಡಿ ನೋಡಿ, ನೀವು ಪ್ರತಿಯೊಂದು ಕೂಡ ನೀವು ಪ್ರತಿ ಯಾವ ಗಲಾಟೆಗಳಾಗೋದೆಲ್ಲವೂ ಕೂಡ ಎಲ್ಲ ಕಡೆ ಅವತ್ತ ಆ ಒಂದು ಫ್ರೈಡೆಗೆ ಗುರಿ ಮಾಡುತ್ತೆ ಹೊರತು ಮಿಕ್ಕಿದ್ದೆಲ್ಲ ಸೈಲೆಂಟ್ ಆಗಿರ್ತಾರೆ.
ಹ್ಮ್
ನಾವು ಅವರ ಒಂದು ಶುಭ ಸಮಾರಂಭಗಳಿಗೆ, ಅವರ ಒಂದು ಕಾರ್ಯಕ್ರಮ ನಾವೇನಾದ್ರೂ ಗಲಾಟೆ ಮಾಡ್ತೀವಾ?
ಅಂದ್ರೆ ಪ್ರಾರ್ಥನಾ ಮಂದಿರದಿಂದ ಹೊರಗ್ ಬರ್ಬೇಕಾದ್ರೆ ಏನಾದ್ರು ತಲೆಗೆ ಹಾಕಿ ಕಳ್ಸಿರ್ತಾರೆ, ಅದು ಆಗ ಆ ಪ್ರವೋಕ್ ಆಗಿ ಹಿಂಗ್ ಮಾಡ್ತಾರೆ ಅಂತ ನಿಮ್ಮ ಮಾತಿನ ಅರ್ಥ. ಶುಕ್ರವಾರನೇ ಅಲ್ವಾ ಅವ್ರು ಪ್ರಾರ್ಥನಾ ಮಂದಿರಗಳಿಗೆ ಹೋಗೋದು?
ಅಲ್ಲ, ಆಕ್ಚುಲಿ ಪ್ರಾರ್ಥನಾ ಮಂದಿರ ಪ್ರಾರ್ಥನಾ ಮಂದಿರ ಏನ್ ಪ್ರಾರ್ಥನೆ ಮೇಡಮ್?
ನೀವ್ ಹೇಳಿದ ಅರ್ಥಕ್ಕೆ ನಾನು ಹಿಂಗ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಪ್ರಾರ್ಥನಾ ಮಂದಿರ ಇರೋದು ಪೂಜೆ ಪುನಸ್ಕಾರ ಮಾಡಿ ಶುದ್ಧಿ ಮಾಡ್ಕೊಂಡು, ಮನಶುದ್ಧಿ ತನುಶುದ್ಧಿ ಮಾಡ್ಕೊಂಡು ಹೊರಗೆ ಬರ್ಬೇಕು.
ಹ್ಮ್
ಪ್ರಾರ್ಥನಾ ಮಂದಿರದಿಂದ ಕಲ್ಲು ಹೊರಗಡೆ ಬೀಸಾಕ್ತಿದ್ರೆ, ಪ್ರಾರ್ಥನಾ ಮಂದಿರ ಲೈಟ್ ಸ್ವಿಚ್ ಆಫ್ ಮಾಡ್ಕೊಂಡು ಕಲ್ಲುಗಳು ಹಾಕ್ತಿದ್ರೆ ಅರ್ಥ ಏನು?
ಹ್ಮ್ ಹ್ಮ್ ಹ್ಮ್
ಮಸೀದಿಯಿಂದ ಕಲ್ಲುಗಳು ತೂರ್ಕೊಂಡ್ ಬಂದ್ರೆ ಅರ್ಥ ಏನು?
ಬಟ್ ಮಸೀದಿಗೆ ಹೋಗೋದು ಶುಕ್ರವಾರನೇ ಅಲ್ವಾ?
ಅದೇನಂತ ಕರಿತೀರ? ಹೂವಾರ ಬಿಸಾಕಿದ್ದವ್ರು, ಹೂವಾರ ಬಿಸಾಕ್ತಾ ಇರೋದವ್ರು ಮಸೀದಿಯಿಂದ.
ಪ್ರತಿದಿನ ಹೋಗ್ತೀರಾ?
ಸಂಪ್ರದಾಯ ಬೇಡ ಈಗ. ಅವ್ರು 5 ಸತಿ ಮಾಡ್ಲಿ, 50 ಸತಿ ಮಾಡ್ಕೊಳ್ಳಿ, ನಾವು ಅವ್ರ ಸಂಪ್ರದಾಯ ಕೇಳಕ್ ಬಂದಿಲ್ಲ, ವಿಚಾರಕ್ಕೆ ಬರ್ತೀವಿ ಬನ್ನಿ.
ಪ್ರತಿದಿನ ಹೋಗ್ತೀರಾ? ಓಕೆ, ಈಗ ನನ್ನ ಪ್ರಶ್ನೆ ರಘು ಅವ್ರಿಗೆ.
ಅವ್ರು 50 ಸತಿ ಮಾಡ್ಕೊಳ್ಳಿ.
ರಘು ಅವರೇ, ಕೋಮುವಾದಿಗಳು ಅಂದ್ರೆ ಹೆಂಗ್ ಅರ್ಥ ಕೊಡ್ತೀರಿ ನೀವು? ಹೇಗ್ ವ್ಯಾಖ್ಯಾನಿಸ್ತೀರಿ? ಯಾರು ಕೋಮುವಾದಿಗಳು ಅಂದ್ರೆ ಯಾರು?
ಶಾಂತಿಯನ್ನ ಯಾರು ಕದಡ್ತಾರೋ ಅವರು ಕೋಮುವಾದಿಗಳು.
ಈಗ ನಿನ್ನೆ ಶಾಂತಿ ಕದಡಿದ್ರಲ್ಲ, ಅವ್ರನ್ನ ಕೋಮುವಾದಿ ಅಂತ ಕನ್ಸಿಡರ್ ಮಾಡ್ತೀರಾ?
100% ನಾನು ಒಂದೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಯಾರು ಏನು ಜನರ ಶಾಂತಿಯನ್ನ ಭಂಗ ಮಾಡ್ತಾರೋ ಅವರೇ ಕೋಮುವಾದಿಗಳು.
ಹ್ಮ್ ಹ್ಮ್
ಆದ್ರೆ ಒಂದು ವಿಚಾರವನ್ನು ಹೇಳ್ತೇನೆ, ನೀವು ಏನು ಕೆಲವು ಒಂದು ನಿಮಿಷ ಪ್ಲೀಸ್,
ಮೇಡಮ್, ಮೊದಲು ಕೋಮುವಾದಿಗಳು ಯಾರು ಫಸ್ಟ್?
ಅಲ್ಲ, ಕೇಳ್ತಾ ಇದ್ದೀನಿ.
ಅಲ್ಲ, ನೀವು ಮೇಡಮ್, ನಾನು ನಿಮ್ಮನ್ನು ಕೇಳ್ತೆ, ಅವ್ರನ್ನ
ಅಲ್ಲ ಅಲ್ಲ,
ಒಂದು ನಿಮಿಷ, ನನ್ನ
ಕೇಳಲೇ ಇಲ್ಲ. ಕೋಮುವಾದಿಗಳು ಅಂದ್ರೆ
ಕೋಮುವಾದಿಗಳು ಯಾರು ಅಂತ ಕೇಳ್ತಾ ಇದ್ದೀನಿ.
ಸಮಯ ಕೊಡಿ Please, it's my time, ಕೊಡಿ, ಆಯ್ತು ಮಾತಾಡಿ.
ಫಸ್ಟ್ ಯಾರು? Action, every action there is a reaction. The first action
Okay,
ನೋಡಿ,
where it comes,
one second. S.
ಈಗ ಇತ್ತೀಚೆಗೆ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ.
ನಾನು ಅದನ್ನು ಕೇಳೋದು.
ಆ ಟ್ರೆಂಡ್ ಏನು ಅಂತಂದ್ರೆ, ಒಂದು ನಿಮಿಷ
ಅಂದ್ರೆ ನನ್ನ ಪ್ರಶ್ನೆ ಇಷ್ಟೇ.
ಜಾರಿಸ್ಬಿಟ್ರು,
ಸಮಯ ಕೊಡಿ.
ಅಲ್ಲ, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಮಾಡಿಸ್ಕೊಳ್ತಾ ಇದ್ದೀನಿ.
ಜಾರಿಸ್ಬಿಟ್ರು.
ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತು, ನಿಮ್ಮ ಪ್ರಶ್ನೆ ನಂಗೆ
ಕೋಮುವಾದಿಗಳು
ಯಾರು ಹೇಳ್ಬಿಡಿ.
ಅರ್ಥ ಆಯ್ತು.
ಅಂದ್ರೆ ಪೂಜೆ ಮಾಡಿ ಕೇಸರಿ ಶಾಲ್ ಹಾಕೊಳ್ಳೋರ?
ಧರ್ಮ ಅಶಿಷ್ಟತೆ ಯಾರು?
ಒಂದ್ ಸೆಕೆಂಡ್ ಸರ್, ಕೋಮುವಾದಿಗಳು ಅಂದ್ರೆ ಕೇಸರಿ ಶಾಲ್ ಹಾಕೊಂಡಿರೋರ ಅಥವಾ ಕಲ್ಲು ಹೊಡಿಯೋರ? ಯಾರು
ಕೇಳಿ
ಇಲ್ಲ, ಒಂದು ನಿಮಿಷ
ಕೋಮುವಾದಿಗಳು?
ಕೇಳಿ ಕೇಳಿ.
ಕೇಳಿಸ್ಕೊಳ್ಳಿ. ಈಗ ಇತ್ತೀಚೆಗೆ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ.
Yes, I agree.
ಏನು ಅಂತಂದ್ರೆ ಅದನ್ನ ಏನಂತ ಕರಿತೀವಿ ನಾವು? ಪರ್ಸೆಪ್ಷನ್ ಟೆರರಿಸಮ್ ಅಂತ. ಈಗ ಕೇಳಿಸ್ಕೊಳ್ಳಿ, ಏನ್ ಹೇಳಿ? ಪರ್ಸೆಪ್ಷನ್ ಟೆರರಿಸಮ್ ಅಂತ ಅಂದ್ರೆ ಇಲ್ಲದೆ ಇರತಕ್ಕಂಥ ವಿಚಾರವನ್ನ ಹೊಸದಾಗಿ ಸೃಷ್ಟಿ ಮಾಡಿ ಜನತೆಗೆ ಕನ್ಫ್ಯೂಸ್ ಮಾಡುವಂತ ಒಂದು ಕೆಲಸವನ್ನ ಇತ್ತೀಚೆಗೆ ನಡೀತಾ ಇದೆ. That is called as perception terrorism.
ಯಾವುದು
ಅದನ್ನ ಯಾರು ಮಾಡ್ತಾ ಇರೋದ್ರ?
ಒಂದ್ ನಿಮಿಷ, ಪರ್ಸೆಪ್ಷನ್ ಟೆರರಿಸಮ್ ಈಗ ನಿನ್ನೆ ನಡೆದಿರ್ತಕ್ಕಂಥ ಗಲಾಟೆ ಆಲ್ರೆಡಿ ನಾವು 20-22 ಜನನ ಅರೆಸ್ಟ್ ಮಾಡಿದ್ದೇವೆ.
ಕಾಂಗ್ರೆಸ್ ಬಿಜೆಪಿಯ?
ಅದರ ಅರ್ಥ ಯಾರೇ ಕಾನೂನನ್ನ ಕೈಗೆತ್ಕೊಂಡಿದ್ರು ಅವರಿಗೆ ಉಗ್ರವಾದಂಥ ಶಿಕ್ಷೆ ಮಾಡೇ ಮಾಡ್ತೇವೆ. ಆದರೆ ಇಲ್ಲಿವರೆಗೂ ಹೇಗೆ ಆಯ್ತು, ಏನಾಯ್ತು ಅಂತ ಹೇಳಿ
ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಕೇಸ್ ವಾಪಸ್ ತಗತ್ತೀರಿ.
ಒಂದು
ಮೇಡಮ್ ಮೇಡಮ್
ಯಾವ ವಾರಿಗೆ ಸರ್ ಇದು?
ನಿಮಿಷ, ನೀವು ಒಬ್ರು ಆಂಕರ್ ಆಗಿ ಗ್ಯಾರಂಟಿ, ಒಂದ್ ನಿಮಿಷ ಪ್ಲೀಸ್,
ಅಲ್ಲ,
ಡೆಫಿನೆಟ್ಲಿ ನಾನು
ಒಂದ್
ಕೇಸನ್ನ
ಜರ್ನಲಿಸ್ಟ್ ಆಗೇ
ನಿಮಿಷ ವಿದ್ಯಾ, ನಿಮ್ಮ ಒಂದ್
ಕೇಸ್ ವಿತ್ಡ್ರಾ
ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮ್ಗೆ.
ನಿಮಿಷ ವಿದ್ಯಾ, ನಿಮ್ ನೋಡಿ ಈಗ
ಅಲ್ಲ, ಕೇಸ್
ನೀವು ಆಂಕರ್ ಆಗಿ ಅಂತ ಪ್ರಶ್ನೆ ಮಾಡಿದಾಗ ನಾನು ಬಾಯಿ ಮುಚ್ಕೊಂಡು ಕೊಡ್ಬೇಕಾ ಉತ್ತರ ಕೊಡ್ದೆ?
ಒಂದ್ ನಿಮಿಷ, ನಾನು ಇನ್ನೂ ಮುಗ್ಸೇ ಇಲ್ಲ. ನೀವ್ಯಾಕೆ ಇಷ್ಟೊಂದು ಹೆಗ್ಲು ಮೇಲೆ ಹಾಕ್ಬಿಟ್ಟು ಓಡ್ಕೋತಾ ಇದ್ದೀರಾ?
ನಿಮ್ಮ ವ್ಯಾಖ್ಯಾನ ಅಂತೀರಲ್ಲ
ನಾನ್ ಯಾಕ್ರಿ ಹೆಗ್ಲಿ ಮುಡ್ಕೊಳ್ಳಿ?
ನಿಮ್ಮನ್ನ ಒಂದ್ ನಿಮಿಷ ಮತ್ತೆ ಸಮಯ ಕೊಡಿ.
ಆಕ್ಷನ್ ತಗೋತೀನಿ. ಈ
ಒಂದ್ ನಿಮಿಷ,
ಹೆಗ್ಲಿ ಮುಡ್ಕೊಳ್ಳಿ?
ಶಾಂತಿ ಮಂತ್ರ ಇದೆಯಲ್ಲ,
ಯಾಕೆ ಒಂದ್ ನಿಮಿಷ Vidya, wait
ಕೇಸ್ 27 ಜನದ ಮೇಲೆ ಹಾಕಿದ್ರಿ ಅಲ್ಲ,
ಒಂದ್ ಕಡೆ
wait
27 ಜನರ ಮೇಲೆ ಕೇಸ್
ಶಾಂತಿ ಮಂತ್ರ,
please wait
ಹಾಕಿದ್ರಿ ಅಲ್ಲ, next session ಅಲ್ಲಿ ವಾಪಸ್ ತಗತ್ತೀರಾ?
ಇನ್ನೊಂದ್ ಕಡೆ
wait,
ವಿದ್ಯಾ ಅವ್ರು ಹೇಳಿದ್ದು
ಕೇಸ್ ಹಾಕಿದ್ಮೇಲೆ ಕೇಸ್ ವಾಪಸ್ ತಗೋತಾರೆ.
ಒಂದ್ ನಿಮಿಷ
100ಕ್ಕೆ 100 ಕರೆಕ್ಟ್
ಅಂದ್ರೆ ಮೇಡಮ್,
ಒಂದ್ ನಿಮಿಷ
ಇದೆ, ಅದ್ರಲ್ಲಿ
ಕಲ್ಲುಗಳೆಲ್ಲ
ಕೇಳಿಸ್ಕೊಳ್ಳಿ
ತಪ್ಪಿಲ್ಲ.
ಕಾಣಿಸುತ್ತಲ್ಲ, ಮುಂದ್ಗಡೆ
ವಿದ್ಯಾ, ನೀವು ಒಂದು ಗ್ಯಾರಂಟಿ, ಒಂದ್ ನಿಮಿಷ,
ಅವ್ರು ಹೇಳಿದ್ ಕರೆಕ್ಟ್ ಇದೆ, ಅದು ಹೇಳ್ಬಿಡಿ ಅದು.
ಮುಂದ್ಗಡೆ ಕಲ್ಲುಗಳೆಲ್ಲ ಕಾಣಿಸುತ್ತಲ್ಲ, ಕಲ್ಲುಗಳೆಲ್ಲ ಯಾವ್ದ್ರದ್ದು?
ಗ್ಯಾರಂಟಿ ಚಾನಲ್ಗೆ ಅದರದಾದಂಥ ಒಂದು ಪ್ರತಿಷ್ಠೆ ಇದೆ.
ನನ್ನ ವೃತ್ತಿ ಧರ್ಮವನ್ನ
ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮ
ಮೇಡಮ್
ಪ್ರಶ್ನೆ ಮಾಡಕ್ ಬರ್ಬೇಡಿ ರಘು
ವೃತ್ತಿ ಧರ್ಮ ಅಲ್ಲ,
ಇದು
ಅವ್ರೆ.
ನೀವು ಒಂದು ನಿಮಿಷ, ನೀವಿವತ್ತು ಪ್ರಶ್ನೆ ಮಾಡಿದ್ದೀರಿ, ಒಂದ್ ನಿಮಿಷ
I know. ಕೇಳಿ
ಕತೆ ಹೇಳೋದಲ್ಲ,
ಪ್ಲೀಸ್, ಒಂದ್ ನಿಮಿಷ
ಕೇಳಿ
ರಿಸಿಪ್ಟ್
ಕೇಳಿಸ್ಕೊಳ್ಳಿ. ಈಗ ನೀವು ನನ್ನನ್ನು ಪ್ರಶ್ನೆ ಮಾಡ್ತಾ,
ತಂದಿದ್ದು
ನೀವಿರೋ
ಒಂದ್
ಅದಾಗ
ನಾನು
ನಿಮಿಷ, ನೀವು ನನ್ನನ್ನು ಪ್ರಶ್ನೆ ಕೇಳಿದಿರಿ, ನಾನು ತಪ್ಪು ಮಾತಾಡಿದ್ರೆ ಆಮೇಲೆ ಕೇಳಿ.
ಕೇಳಿ ರಘು ಅವ್ರೆ, ನೀವು ಕೇಳಿ. ಇವತ್ತು ನೀವ್ ಇರ್ಲಿಲ್ಲ ಅಂದಿದ್ರೆ, ಇವತ್ತು ನೀವ್ ಇರ್ಲಿಲ್ಲ ಅಂದಿದ್ರೆ,
Please don't stop my. ಒಂದ್ ನಿಮಿಷ, ಒಂದ್ ನಿಮಿಷ,
ಕಲ್ಗಳು
ಕಾಂಗ್ರೆಸ್ ಇರ್ಲಿಲ್ಲ ಅಂದಿದ್ರೆ,
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಅರ್ಧ
ಬಿಜೆಪಿ ಇದ್ದಿದ್ರೆ ಬಿಜೆಪಿ ಈ ಪ್ರಶ್ನೆ ನಾನ್ ಮಾಡ್ತಾ ಇದ್ದೆ.
ಪ್ಲೀಸ್, ಕೇಳಿಸ್ಕೊಳ್ಳಿ ಪ್ಲೀಸ್, ಕೇಳಿಸ್ಕೊಳ್ಳಿ
ಅವ್ರದ್ದು
ನೀವ್ ಕೇಳಿಸ್ಕೊಳ್ಳಿ ಫಸ್ಟ್.
ಒಂದ್ ನಿಮಿಷ.
ಏನಂತಂದ್ರೆ, ಅವ್ರದ್ದೇನು ಅಂದ್ರೆ ಅವ್ರು
ಕಾಂಗ್ರೆಸ್ ಇಲ್ದೆ ಬಿಜೆಪಿ ಇದ್ದಿದ್ರೆ ಬಿಜೆಪಿಗೂ ಈ
ಸರಿ, ನೀವು ಮಾತಾಡಿ
ಮಾಡಿದ
ಪ್ರಶ್ನೆ ಮಾಡ್ತಾ ಇದ್ದೆ.
ಮುಗಿಸಿ, ನಾನು ಆಮೇಲೆ ಮಾತಾಡ್ತೀನಿ.
ಕೇಳಿ,
ಮುಗೀತಾ ನಿಮ್ದು?
ನೆರೇಟಿವ್ ಟೈಪ್
ಮುಗೀತಾ?
ಇನ್ನೊಂದೇ ಕೇಳಿಸ್ಕೊಳ್ಳಿ.
ಸಿಸ್ಟಮ್.
ಹಾ, ಹೇಳ್ಬಿಡಿ.
ನೀವಲ್ದೆ ಅಲ್ಲಿ ಬಿಜೆಪಿ ಇವತ್ತು ಆಡಳಿತದಲ್ಲಿದ್ರೆ ಬಿಜೆಪಿಗೂ ಇದೇ ಪ್ರಶ್ನೆ ಮಾಡ್ತಾ ಇದ್ದೆ.
ಸರಿ
ನೀವೊಬ್ಬ ಆಂಕರ್ ಆಗಿ ಜರ್ನಲಿಸ್ಟ್ ಆಗಿ ಅಂತ ಪ್ರಶ್ನೆ ತೆಗಿಯಕ್ ಹೋಗ್ಬೇಡಿ.
ಸರಿ, ಮುಗೀತಾ?
ವೃತ್ತಿ ಧರ್ಮ ಏನು ಅನ್ನೋದು ನನಗೆ ಮಾತಾಡ್ತಾ ಇದೀನಲ್ಲ, ಮುಗಿತಾ ಅಂತ ಕೇಳ್ತಾ ಇದ್ದೀರಾ?
ಮುಗೀತಾ ನಿಮ್ದು? ಮುಗೀತಾ? ಅಲ್ಲ, ನನ್ನ ಪ್ರಶ್ನೆ ಮಾಡಿ
ವೃತ್ತಿ ಧರ್ಮವನ್ನ ನಾನು ಕೇಳ್ಕೊಳಕ್
ಮೇಡಮ್, ಇವ್ರದ್ದು
ಮಾತಾಡಕ್ಕೆ ಒಂದ್ ನಿಮಿಷ.
ಬರ್ಬೇಡಿ. ಈಗ
ನೀವು ನನ್ನನ್ನ
ಇವ್ರದ್ದು ಏನಿದೆ
ಉತ್ತರ ಕೊಡಿ.
ಕರೆದಿದ್ದೀರಾ, ಒಂದ್ ನಿಮಿಷ, ನನ್ನ ಅಭಿಪ್ರಾಯವನ್ನ, ನನ್ನ ಪಕ್ಷದ ನಿಲುವನ್ನ ಕೇಳೋದಕ್ಕೆ ಕರೆದಿದ್ದೀರಾ.
ಸಮಸ್ಯೆ, ಇವ್ರು ಮಾಡಿದ್ರೆ ಸದಾಚಾರ, ಬೇರೆಯವ್ರು ಮಾಡಿದ್ರೆ.
ನಾವು ನಿಮ್ಮ ಭಾಷಣ ಕೇಳಕ್ಕೆಲ್ಲ ಬಂದಿರೋದು. ನೀವು ಪ್ರಶ್ನೆ ಕೇಳಿದಿರಿ.
ಯಾರ್ರೀ ಭಾಷಣ ಮಾಡಿದ್ದು?
ನೀವು ಒಂದ್ ನಿಮಿಷ, ನನ್ನ ಮೂಗಿನ ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ನಾನಿನ್ನು ಪ್ರಶ್ನೆನೇ ಕೇಳಿಲ್ಲ ನಿಮ್ಗೆ, ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀರಾ?
ನಿಮ್ ಮೂಗಿನ ನೇರಕ್ಕೆ, ನಿಮ್ ಬಾಯಿ ಚಪ್ಲಕ್ಕೆ ನನ್ನ ವೃತ್ತಿ ಧರ್ಮವನ್ನ ಪ್ರಶ್ನೆ ಮಾಡ್ತೀರ ಅಂದ್ರೆ ಬಾಯಿ ಮುಚ್ಕೊಂಡು ಕೇಳಿಸ್ಕೋಬೇಕೇನ್ರಿ ನಾನು? ನೀವೊಬ್ಬ ಆಂಕರ್ ಆಗಿ ಅಂದ್ರೆ ಇನ್ನೇನರ್ಥ?
ಒಂದ್ ನಿಮಿಷ, ಅಷ್ಟೇ ಶುರು ಮಾಡಿದ್ ನಾನು.
ಏನರ್ಥ?
ಒಂದ್ ನಿಮಿಷ ಹೇಳಕ್ ಹೋದೆ ಅದನ್ನ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ಗಣೇಶನ, ಒಂದ್ ನಿಮಿಷ, ಒಂದ್ ನಿಮಿಷ ಗಣೇಶನ, ಈಗ ಒಂದ್ ನಿಮಿಷ ಪ್ಲೀಸ್ ವೆಯ್ಟ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಪ್ಲೀಸ್ ಕೇಳಿಸ್ಕೊಳ್ಳಿ.
ರೀ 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 ಅಲ್ಲ ಅಲ್ಲ, ಒಂದ್ ನಿಮಿಷ. ನೀವು ಒಂದು ನೋಡಿ ಅವರು ಇರ್ರಿ ಇರ್ರಿ, ಅವ್ರು ಒದ್ದಾಡ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆ ಕೇಳ್ಬೇಡಿ. ಅವರು ಆಂಕರು ಇದು ಇಲ್ಲಿ ಕೇಳಿ. ಅಲ್ಲ, ನೀವು ಜೆಂಟ್ಲ್ಮನ್ ಆಗಿದೆ, ಒಂದ್ ನಿಮಿಷ ಕೇಳ್ರಿ, ಒಂದ್ ಸೆಕೆಂಡ್ ಕೇಳ್ರಿ. ಅವರು ನೀವು ಜೆಂಟ್ಲ್ಮನ್, ನಾವು ನಿಮ್ಮ ಭಾಷಣಗಳನ್ನ ಕೇಳಿದ್ದೀನಿ, ನೀವು ವಕ್ತಾರಾಗಿ ಬಂದಿದ್ರೆ ಗೌರವಿಸ್ತೀವಿ. ಅವರು ಅವ್ರ ವೃತ್ತಿ ಧರ್ಮ ಕೂತಿದ್ದಾರೆ, ನೀವು ಒದ್ದಾಡ್ತಿದ್ರೆ ನೀವು ಯಾಕೆ ಆ ಥರ ಅಲ್ಲ. ನಾವು ಅವರು ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ಸೆಕೆಂಡ್ ರೀ.
ಒದ್ದಾಡ್ತಿಲ್ಲ ಅಂತ. ಒಂದ್ ನಿಮಿಷ ಗಣೇಶನ, ಆಯ್ತು ಗಣೇಶನ ಪ್ಲೀಸ್, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಈಗ let us come to the topic.
ಅವರು ಇಲ್ಲಿ ಯಾರ್ದೇ ಪೂರ್ತಿ ಕೇಳಪ್ಪ, ವೈಯಕ್ತಿಕ ಸಮಸ್ಯೆಗಳನ್ನ ಕೇಳಕ್ ಬಂದಿಲ್ಲ. ನಾಡಿನ ಸಮಸ್ಯೆ, ಘಟನೆಗಳ ಬಗ್ಗೆ ವಿಶ್ಲೇಷಣೆ ಅಷ್ಟೇ ಅವ್ರದ್ದು.
ಹೆಚ್ಚಿ ವೈಯಕ್ತಿಕ ಸಮಸ್ಯೆ ಕೇಳಕ್ ಬಂದಿಲ್ಲ ನಾನು ಇಲ್ಲಿ. ಈಗ ನಾವು ನೀವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ,
ನೀವು ಅಷ್ಟಕ್ಕೆ ಉತ್ತರ ಕೊಡಿ.
ಓಕೆ, ಆನ್ಸರ್ ಕೊಡ್ಲಿ.
ಒಂದ್ ನಿಮಿಷ ನನಗೆ ಮಾತಾಡಕ್ ಬಿಡಿ.
Go ahead, go ahead.
ಅಷ್ಟಕ್ಕೆ ಉತ್ತರ ಕೊಡಿ.
ಈಗ ನೀವು ನೋಡಿ, ನಾನು ಆಂಕರ್ ಆಗಿ ಯಾಕೆ ಹೇಳ್ದೆ ಅಂತಂದ್ರೆ ಯಾವಾಗ್ಲೂ ಬಯಾಸ್ ಆಗಿರಬಾರ್ದು. ಮೊದಲನೇ ವಿಚಾರ ಹೇಳ್ತೀನಿ. ನೀವ್ ಹೇಳ್ತೀರಿ ಈ ಕೇಸನ್ನು ವಾಪಸ್ ತಗೊಂಡ್ಬಿಡ್ತೀರಿ ಅಂತ ಹೇಳಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 24,500 ರೌಡಿ ಶೀಟರ್ ಕೇಸ್ಗಳನ್ನ ವಾಪಸ್ ತಗೊಂಡ್ರು. ನೀವ್ಯಾಕೆ ಪ್ರಶ್ನೆ ಮಾತಾಡ್ತಿಲ್ಲ?
ಉತ್ತರ ಕೊಡ್ಲಾ?
Why are you only discriminated to Congress?
okay Okay, ಉತ್ತರ ಕೊಡ್ಲಾ?
Why are not asking the BJP?
ಉತ್ತರ ಕೊಡ್ಲಾ?
ನಾನು ಉತ್ತರ ಕೊಡ್ತೀನಿ ಮೇಡಮ್,
ಉತ್ತರ ಕೊಡ್ಲಾ?
ಹೌದು,
ಆಮೇಲೆ
ಉತ್ತರ ಕೊಡ್ಲಾ?
ಸೊ
ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಇವತ್ತು ಈ ಜಾಗದಲ್ಲಿ ಬಿಜೆಪಿ ಇದ್ದಿದ್ರೆ ಅದೇ ಪ್ರಶ್ನೆ ಕೇಳ್ತಾ ಇದ್ದೆ ರಘು ಅವ್ರೆ.
ಅಲ್ಲ, ನೋ ನೋ ನೋ, ಬಿಜೆಪಿ ಈಗ ಇದ್ದಾರೆ.
ಈಗಿನ ಗಲಭೆ ಬಗ್ಗೆ ನೀವು ಮಾತಾಡಿ, ಈಗಿನ ಗಲಭೆ ಬಗ್ಗೆ ಮಾತಾಡಿ.
ಎಸ್, ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎಷ್ಟು ಗಲಾಟೆಗಳು ನಡೆದಿದೆ?
ಬಿಜೆಪಿಗೆ ಏನ್ ಪ್ರಶ್ನೆ ಕೇಳ್ಬೇಕು? ನಾನು ಇದನ್ ಕೇಳ್ತೀನಿ, ನಾನು ಇದೀನಿ.
ಕಾನೂನು ಸುವ್ಯವಸ್ಥೆ ಬಗ್ಗೆ, ಕಾನೂನು ಸುವ್ಯವಸ್ಥೆಗಳ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಕಾನೂನು ಸುವ್ಯವಸ್ಥೆಗಳ ಬಗ್ಗೆ ಮಾತಾಡಿದ್ರೆ ಕಳೆದ ವರ್ಷ ಅವರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಏನು ಆಸ್ ಅನ್ ಆವರೇಜ್ 1300 ಮರ್ಡರ್ಗಳಾಗಿದೆ. ಮೊನ್ನೆ ಕರ್ನಾಟಕ ಶಾಂತಿ, ಏನು ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಿದ್ದನ್ನ ಗಾಂಜಾ ನಾಡು ಗೂಂಡಾ ಬೀಡು ಮಾಡಿದಂತ ಬಿಜೆಪಿ ಅವ್ರ ಬಗ್ಗೆ ಏನ್ ಮಾತಾಡ್ಬೇಕು ನಾವು?
ಕ್ರೈಮ್ ರೇಟ್ ಹೇಳಿ ಇವಾಗಿಂದು ಕರ್ನಾಟಕದ್ದು ಕ್ರೈಮ್ ರೇಟ್ ಇವಾಗಿಂದು ಹೇಳಿ ಬಿಡಿ.
ಇವಾಗ ಹೇಳಿ, ಕೇವಲ 429 ಇದೆ ಮರ್ಡರ್ಸ್. ಕ್ರೈಮ್, ಇದು ಕ್ರೈಮ್ ಅಗೇನ್ಸ್ಟ್ ವುಮೆನ್.
ಮಾತೆತ್ತಿದ್ರೆ ಕರಾವಳಿಲಿ ಧರ್ಮ ಧರ್ಮ ಅಂತ ಕೊಲೆಗಳಾಗ್ತಾ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಬೆಂಗಳೂರು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಬೆಂಗಳೂರು ಇಡೀ ದೇಶದಲ್ಲೇ ಸೇಫೆಸ್ಟ್ ಸಿಟಿ ಅಂತ ಬಂದಿದೆ.
ಟಾರ್ಗೆಟ್ ಮಾಡ್ತಾ ಇದ್ದೀರಾ ಕಾಂಗ್ರೆಸ್ನವರು?
ಬೆಂಗಳೂರು ಇಡೀ ದೇಶದಲ್ಲೇ ಸೇಫೆಸ್ಟ್ ಸಿಟಿ ಅಂತ ಬಂದಿದೆ. ಅದು ನೀವು ಕೂಡ ಅಪ್ರಿಶಿಯೇಟ್ ಮಾಡಿದ್ರಿ, thank you for that. But ನಾನು ಪ್ರಶ್ನೆ ಕೇಳ್ತಾ ಇರೋದು, ಬಿಜೆಪಿ ಅವರಿಗೆ ಇದು ಕೇವಲ ಅವ್ರಿಗೆ ನಿಜವಾಗ್ಲೂ ಅವಶ್ಯಕತೆ ಇರೋದು 2020ರಲ್ಲಿ ಡಿಜೆ ಹಳ್ಳಿ, ಐಜೆ ಹಳ್ಳಿ ಗಲಾಟೆದಾಗ ಯಾರಿದ್ದಿದ್ದು ಸರ್ಕಾರದಲ್ಲಿ?
ಬ್ಯಾಂಗ್ಳೂರ್ ಸೇಫ್ ಅಂದ್ರಲ್ಲ, ಮೊನ್ನೆ ಯಾವ್ದೋ ಕೇರಳದ ಸಿನಿಮಾದವರು ಬ್ಯಾಂಗ್ಳೂರ್ ಬಗ್ಗೆ ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ರು, ಕೇಳ್ರಿ ಇಲ್ಲಿ ನೀವು.
ಹುಬ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಹುಬ್ಳಿ ಧಾರವಾಡದಲ್ಲಿ, ಹುಬ್ಳಿ ಪ್ಲೀಸ್ ಕೇಳಿ, ಹುಬ್ಳಿ
ಬೇಕಾಬಿಟ್ಟಿ ಸ್ಟೇಟ್ಮೆಂಟ್ ಕೊಟ್ರು ಬೆಂಗಳೂರ್ ಬಗ್ಗೆ, ಇದೆ ಗಾಂಜಾ ಇದೆ, ಹೆಣ್ಮಕ್ಳು ಸರಿ ಇಲ್ಲ ಅಂತ.
ಒಂದ್ ನಿಮಿಷ ಸಿ,
ಒಂದ್ ಸುಮೋಟೋ ಕೇಸ್ ತಗೊಂಡ್ರಿ, ಹ್ಯಾಂಡಲ್ ಮಾಡಿದ್ರ?
ನೀವೊಂದು ಆಯ್ತು, ನಾನು ಆಮೇಲೆ ಉತ್ತರ ಕೊಡ್ತೀನಿ, ಕೇಳಿಸ್ಕೊಳ್ಳಿ.
ಹ್ಯಾಂಡಲ್ ಮಾಡಿದ್ರ? ಹ್ಯಾಂಡಲ್ ಮಾಡಿದ್ರ ಅದನ್ನ?
ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಡಿಜೆ ಹಳ್ಳಿ, ಐಜೆ ಕೆಜೆ, ನಾನು ಆಮೇಲೆ ಮಾತಾಡ್ತೀನಿ.
ಯಾಕೆ ಕೇರಳದ ಬಗ್ಗೆ ವಾಯ್ಸ್ ತೆಗೆದ್ರೆ ರಾಹುಲ್ ಗಾಂಧಿ ಅವ್ರು ಪ್ರಶ್ನೆ ಮಾಡ್ತಾರೆ ಅಂತ ಭಯನಾ?
ನನ್ನ ಉತ್ತರ ಸಿ, ಭಯ ಅಲ್ಲ, ನನ್ ಫಸ್ಟ್ ಉತ್ತರ ಕೊಡಕ್ ಬಿಡಿ.
ಭಯನಾ? ಮತ್ತೆ
ಡಿಜೆ ಹಳ್ಳಿ, ಕೆಜಿ ಹಳ್ಳಿ ಗಲಾಟೆ ಆಗಿದೆ ಯಾರ ಸಂದರ್ಭದಲ್ಲಿ? ಇದೇ ಬಿಜೆಪಿ ಸಂದರ್ಭದಲ್ಲಿ. ಇದ್ರಲ್ಲಿ ಹುಬ್ಳಿ ಧಾರವಾಡದಲ್ಲಿ ಗಲಾಟೆ ಆಯ್ತು.
ಆ ಕೇಸ್ ವಾಪಸ್ ತಗೊಂಡಿದ್ದು ಯಾವ ಸಂದರ್ಭದಲ್ಲಿ?
ವಾಪಸ್ ಯಾರು ತೆಗೆದುಕೊಂಡಿದ್ದಾರೆ? ಯಾರು ತೆಗೆದುಕೊಂಡಿದ್ದಾರೆ?
ಯಾರು ವಾಪಸ್ ತಗೊಂಡಿದ್ದು?
ಯಾರು ತಗೊಂಡಿದ್ದಾರೆ ತೋರಿಸಿ.
ಗಲಾಟೆ ಆಗಿದ್ದವ್ರು ಮನೆಗೆ ಹೋಗಿ 5 ಲಕ್ಷ 10 ಲಕ್ಷ ಹಂಚಿದ್ ಯಾರು?
ಯಾರು ತೆಗೆದುಕೊಂಡಿದ್ದಾರೆ? ಒಂದ್ ನಿಮಿಷ, ಒಂದ್ ನಿಮಿಷ, ತಪ್ಪೇನು?
ಬಿಜೆಪಿ ಅವರ.
ಅವರು ಕಾಲು ಒಂದ್ ನಿಮಿಷ ಅಲ್ಲ, ಗಲಾಟೆ ಒಂದ್ ನಿಮಿಷ, ಗಲಾಟೆ ಮಾಡಿ ತಪ್ಪಿತಸ್ಥರು ಜೈಲಲ್ಲಿದ್ದಾರೆ.
ಗಲಾಟೆ ಮಾಡ್ದವ್ರಿಗೆ 5 ಲಕ್ಷ 10 ಲಕ್ಷ ಹಂಚೋದು ತಪ್ಪೇನು? 2 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರಕ್ ಹೋದವ್ರನ್ನ ನಂಬುದ್ರಲ್ರಿ ನೀವು?
ಒಂದ್ ನಿಮಿಷ, ಹಂಗಾರೆ ಕೋರ್ಟ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ವಿದ್ಯಾ, ಇವತ್ತು ಯಾರಾನ ಕೋರ್ಟ್ ಇಂದ ಹೊರಗಡೆ ಬರ್ತಾರೆ ಕ್ಲೀನ್ ಚಿಟ್ ಅಂದ್ರೆ ಕೋರ್ಟ್ ಹ್ಯಾಸ್ ಅಪ್ರೂವ್ಡ್ ಈ ಇನ್ನೋಸೆಂಟ್ ಅಂತ. ಆ ಇನ್ನೋಸೆಂಟ್ಗಳಿಗೆ ಅವರ ಜೀವನೋಪಾಯಕ್ಕೆ ದುಡ್ಡು ಕೊಡೋದು ತಪ್ಪು ಅಂತ ಹೇಳಿದ್ರೆ ಪ್ರಶ್ನೆ ಮಾಡಿ.
ನೀವು ಮಾತಾಡ್ತೀರಾ?
ಹಾಗಾದ್ರೆ ಕೋರ್ಟ್ ಯಾಕೆ ಕೊಡ್ತವ್ರಿಗೆ? ಇದಕ್ಕೋ ಫ್ರೀ ಕ್ಲೀನ್ ಚಿಟ್ ಯಾಕೆ ಕೊಡ್ತವ್ರಿಗೆ?
ಮಾತಾಡಿ
ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಟಿದೆ. ನಾನು ಹೇಳ್ತಾ ಇರೋದು ಅಲ್ಲ, ಅವರ ಜೀವನೋಪಾಯಕ್ಕೆ ಕೊಡ್ತೀವಿ, ಅವ್ರಿಗೊಬ್ರಿಗೆ ಕೊಡಲ್ಲ, ಎಲ್ಲರಿಗೂ ಕೊಡ್ತೀವಿ ನಾವು.
ಅದಕ್ಕೆ ಹೋಗಿ 5 ಲಕ್ಷ 10 ಲಕ್ಷ ಕೊಟ್ಟು ಬಂದ್ರೆ ಅದ್ರ ಅರ್ಥ ಏನು? ಏನ್ ಮೆಸೇಜ್ ಪಾಸ್ ಮಾಡ್ತಾ ಇದ್ದೀರಾ? ಏನ್ ಮೆಸೇಜ್ ಪಾಸ್ ಮಾಡ್ತಾ ಇದ್ದೀರಾ?
ಏನ್ ಮೆಸೇಜ್ ಪಾಸ್ ಮಾಡಿದೀವಿ? ಜೀವನಕ್ಕೆ ಅವಶ್ಯಕತೆ ಅಂತ ಇನ್ನೋಸೆಂಟ್ಸ್ ಯಾರಿದ್ದಾರೆ, ಜೀವನವನ್ನ ಮಾಡೋದು ಎಲ್ಲರಿಗೂ ಅವಶ್ಯಕತೆ ಇದೆ, ಅವ್ರಿಗೆ ನಾವು ಅನುಕೂಲ ಮಾಡ್ಕೊಡ್ತೀವಿ. ಅದು ಧರ್ಮ ನೋಡಲ್ಲ ನಾವು, ಎಲ್ಲಾ ಧರ್ಮದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ 52,000 ಗ್ಯಾರಂಟಿಯನ್ನ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಧರ್ಮಕ್ಕಲ್ಲ, ಎಲ್ಲಾ ಧರ್ಮಕ್ಕೂ ಕೊಡ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಬಿಜೆಪಿ ಕೊಡ್ತಾ ಇದೀವಿ, ಇನ್ಕ್ಲೂಡಿಂಗ್ ಬಿಜೆಪಿ, ಜೆಡಿಎಸ್ ಕೊಡ್ತಾ ಇದೀವಿ.
ಮೇಡಮ್. 10 ಸತಿ ಆಯ್ತು ಈ ಮಾತು. ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೋಗಿ, ನಮ್ಗೆ ಅವಕಾಶ ಕೊಡಿ, ನಾವು ಮಾತಾಡಕ್ ಬಂದಿದ್ದೀವಿ. ಆಯ್ತು, ನಮಗೂ ಅವಕಾಶ ಕೊಡಿ. ಅವಕಾಶ ಕೊಡಿ.
ಗಲಭೆ ಮಾಡೋರ್ ಪರವಾಗಿ ನಿಂತ್ಕೊಳ್ತೀರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಅದು ಬಿಜೆಪಿ.
ಡಿಜೆ ಹಳ್ಳಿ ಕೆಜಿ ಹಳ್ಳಿ ಬೆಂಕಿ ಹಚ್ಚಿದವ್ರ ಪರವಾಗಿ ಇಲ್ಲಿ ಹೋಗಿ ಕಲ್ಲು ಹೊಡೆದವ್ರ ಪರವಾಗಿ ನಿಮ್ಮ stand ಯಾರ ಪರವ?
ಒಂದ್ ನಿಮಿಷ, ನಾವು ಒಂದ್ ನಿಮಿಷ, ನಮ್ಮ ಒಂದ್ ನಿಮಿಷ, ನಮ್ಮ ಸ್ಟ್ಯಾಂಡ್ ಇನ್ನೋಸೆನ್ಸ್ ಪರ.
ಗಲಭೆ ಎಬ್ಬಿಸೋರ್ ಪರವಾ?
ಇವತ್ತು ಮಂಡ್ಯದಲ್ಲಿ ಏನ್ ಗಲಾಟೆ ಆಗಿದೆ, ಆ ಮಂಡ್ಯದಲ್ಲಿ ಯಾರು ನನಗೆ ಅನ್ಸುತ್ತೆ ಅದೊಂದು ಗ್ಯಾಂಗ್ ಇದೆಯಲ್ಲ, ಮಂಡ್ಯದಲ್ಲಿ ಒಂದು ಗ್ಯಾಂಗ್ ಸೃಷ್ಟಿಯಾಗಿದೆ.
ಯಾವ ಗ್ಯಾಂಗು?
ಅದೊಂದು ಆ ಗ್ಯಾಂಗ್ ಇದೆ, ಆ ಗ್ಯಾಂಗ್
ಯಾವ ಗ್ಯಾಂಗ್? ಹೇಳ್ಬೇಕಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಯ್ತು, ಕೇಳೋಣ, ಕೇಳೋಣ.
ಇದು ಒಂದು ಊರಿಗೆ ಕಳಂಕ
ಯಾವ ಗ್ಯಾಂಗ್ ಅಂತ
ಆ ಗ್ಯಾಂಗ್ ಆ ಗ್ಯಾಂಗ್ ಕಾನೂನು ಆ ಆ ಗ್ಯಾಂಗ್ ಕಾನೂನು ಸುವ್ಯವಸ್ಥೆ.
ನೀವು ಸರಿ ಇಲ್ಲ. ಊರಿಗೆ ಕಳಂಕ ತರಬಾರ್ದು. ಯಾವ ಗ್ಯಾಂಗ್ ಹೇಳಿ? ಕಾಂಗ್ರೆಸ್ ಗ್ಯಾಂಗ, ಪುಂಡ್ರ ಗ್ಯಾಂಗ, ಕೋಲಿ ಗ್ಯಾಂಗ, ಹಿಂದೂ ಗ್ಯಾಂಗ, ಮುಸ್ಲಿಂ ಗ್ಯಾಂಗ, ಪರಾಡಿ ಗ್ಯಾಂಗ, ಇವ್ರ ಗ್ಯಾಂಗ, ಹೇಳಿ ಕೇಳಿ.
ಕೊಡಿ. ಆ ಗ್ಯಾಂಗಿನ ಪಿತೂರಿ ಇದು.
ಏನೋ ಬಾಯಿಗೆ ಬಂದಂಗೆ ಮಾತಾಡ್ಬಾರ್ದು.
ಆ ಗ್ಯಾಂಗಿನ ಪಿತೂರಿ ಕೇವಲ ಅಲ್ಲಿ ಕಾನೂನು ಸುವ್ಯವಸ್ಥೆ
ಮಂಡ್ಯ ಅಂದ್ರೆ ವಿಶ್ವೇಶ್ವರಯ್ಯನ ನೆನೆಸ್ಕೊಳ್ಳುವಂತ ನಾಡು.
ಕನ್ಫರ್ಮ್?
ಕನ್ಫರ್ಮ್. ಅದ್ರಲ್ಲಿ ಯಾವ್ದು.